ಕನ್ನಡ ಜಿಲ್ಲೆಯಲ್ಲಿ ಮುಂಬರುವ ಹಬ್ಬಗಳಿಗೆ ಟಫ್ ರೂಲ್ಸ್ ಜಾರಿಯಾಗ್ತಾ ಇದೆ. krishna janmashtami ಇರ್ಬೋದು, ಮೊಸರು ಕುಡಿಕೆ ಉತ್ಸವ, ಗಣೇಶೋತ್ಸವಕ್ಕೆ ನಿಯಮಗಳು ಜಾರಿಯಾಗ್ತಿವೆ. ಕಠಿಣ ರೂಲ್ಸ್. ಪೊಲೀಸ್ ಇಲಾಖೆಯ ಟಫ್ ರೂಲ್ಸ್ ವಿರುದ್ಧ ಬಿಜೆಪಿ ಶಾಸಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಏನೇನ್ ರೂಲ್ಸ್ ಇದೆ? ಡಿಜೆ ಸಂಪೂರ್ಣ ನಿಷೇಧ, ಹೆಂಗ್ ಬೇಕಂಗ್ ಸೌಂಡ್ ಇಟ್ಕೊಂಡು ಡಾನ್ಸ್ ಮಾಡೋದು, ದಾಂಧಲೆ ಇದ್ಯಾವುದು ಕೂಡ ಇರುವಂತಿಲ್ಲ. ರಾತ್ರಿ ಹತ್ತು ಗಂಟೆಗೆ ಧ್ವನಿವರ್ಧಕವನ್ನ ನಿಲ್ಲಿಸಬೇಕು. ರಾತ್ರಿ ಹನ್ನೊಂದು ಮೂವತ್ತರ ನಂತರ ಮೆರವಣಿಗೆ ನಿರ್ಬಂಧ. ಪೊಲೀಸರ ನಿಯಮ. ಈ ಹೊಸ ನಿಯಮಗಳ ವಿರುದ್ಧ ಗೃಹ ಸಚಿವರ ಎದುರೇ ಬಿಜೆಪಿ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ. krishna janmashtami ಇರ್ಬೋದು, mosaru kudike ಉತ್ಸವ, ಗಣೇಶೋತ್ಸವ, ಈ ಎಲ್ಲ ಉತ್ಸವಗಳಲ್ಲೂ ಕೂಡ ಧ್ವನಿವರ್ಧಕಗಳ ಬಳಕೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಮೆರವಣಿಗೆಗೆ ಸಂಬಂಧಪಟ್ಟಂತೆ ಇರ್ಬೋದು, ಒಂದಷ್ಟು ಟಫ್ ರೂಲ್ಸ್ ಅನ್ನ ಜಾರಿಗೆ ತರಲಾಗಿದೆ. ಈ ಸಂದರ್ಭದಲ್ಲಿ ಅಹಿತಕರ ಘಟನೆಗಳಾಗಬಾರ್ದು ಅನ್ನುವಂಥ ಕಾರಣಕ್ಕೆ ಅನೇಕ ಬಾರಿ ಸಭೆ ಸಮಾರಂಭ, ಈ ರೀತಿ ಮೆರವಣಿಗೆ, ಹಬ್ಬಗಳಾದ ಸಂದರ್ಭದಲ್ಲಿ ಕಲ್ಲು ತೂರಾಟ, ಹೊಡೆದಾಡ್ಕೊಳ್ಳೋದು, ಚೂರಿ ಇರಿತ, ಚಾಕು ಇರಿತ, ಇಂಥ ಪ್ರಕರಣಗಳನ್ನ ನೀವು ಗಮನಿಸಿದ್ದೀರಾ. ಅದರಲ್ಲೂ ಮಂಗಳೂರು ಅಂತ ಬಂದಾಗ ಈ ರಿವೆಂಜ್ ಹತ್ಯೆಗಳು ಹೆಚ್ಚಾಗ್ತಾ ಇವೆ. ಹಾಗಾಗಿ ಮತ್ತಷ್ಟು ಕಠಿಣ ರೂಲ್ಸನ್ನ ಜಿಲ್ಲಾಡಳಿತ ತಂದಿರೋದು. ಈ ರೂಲ್ಸ್ ಎಷ್ಟರ ಮಟ್ಟಕ್ಕೆ ಪಾಲನೆ ಆಗುತ್ತೆ ಅನ್ನೋ ಪ್ರಶ್ನೆ ಇರುವಾಗಲೇ ಬಿಜೆಪಿ ಶಾಸಕರು ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಸಮಾಜವನ್ನು ದಮನಿಸ್ತಕ್ಕಂಥ ಪರಿಪಾಠಕ್ಕೆ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಇಳಿದಿರ್ತಕ್ಕಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದಿನಿಂದಲೂ ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಗಣೇಶೋತ್ಸವಗಳು ಮತ್ತು ಕೃಷ್ಣಾಷ್ಟಮಿಯಂತಹ ಕಾರ್ಯಕ್ರಮಗಳಿಗೆ ಕೋಮು ಸಂಘರ್ಷದ ಕಾರಣವನ್ನು ಕೊಟ್ಟು ಹನ್ನೊಂದು ಗಂಟೆಯ ಒಳಗಡೆ ಅಷ್ಟಮಿ ಕಾರ್ಯಕ್ರಮ ಮತ್ತು ಗಣೇಶೋತ್ಸವ ಕಾರ್ಯಕ್ರಮ ನಿಲ್ಲಿಸಬೇಕೆನ್ನುವಂಥ ಒಂದು ಆದೇಶವನ್ನು ಮಾಡಿರ್ತಕ್ಕಂಥದ್ದು. ಇದು ಖಂಡಿತವಾಗಿಯೂ ನಾವು ಇದನ್ನು ಖಂಡಿಸ್ತೇವೆ. ಇದು ಹಿಂದೂ ಸಮಾಜದ ಮೇಲೆ ನಿಮ್ಮ ದಬ್ಬಾಳಿಕೆಯ ನೀತಿಯನ್ನು ನೀವು ಅನುಸರಿಸಿದ್ದೀರಿ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ ಮತ್ತು ಇದನ್ನು ಖಂಡಿತವಾಗಿ ವಿರೋಧ ಮಾಡ್ತೇನೆ. ಆದಷ್ಟು ಏನು ಈ ಕೋಮು ಭಾವನೆಯ ಮಾತುಗಳನ್ನು ಹೇಳಿ, ಸಂಘರ್ಷದ ಮಾತುಗಳನ್ನು ಹೇಳಿ ಈ ರೀತಿಯ ಹಿಂದೂ ಸಮಾಜವನ್ನು ಕಟ್ಟಿಹಾಕ್ತಕ್ಕಂಥ ಏನು ನೀವು ನಿಯಮವನ್ನು ಜಾರಿಗೆ ತಂದಿರಿ, ತಕ್ಷಣ ಅದನ್ನು ವಾಪಸ್ ಪಡಿಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಇದನ್ನು ಇದೇ ರೀತಿಯಾಗಿ ಮುಂದುವರಿಸಿದರೆ ಇದಕ್ಕೆ ಖಂಡಿತವಾಗಿ ಹಿಂದೂ ಸಮಾಜ ಪ್ರತ್ಯುತ್ತರವನ್ನು ಕೊಡ್ತೇವೆ. ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ನಾವು ಯಾರು ಕೆ ಡಿ ಪಿ ಸಭೆಯಲ್ಲೂ ನಿನ್ನ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೇವೆ. ಆಮೇಲೆ ಇವತ್ತು ಗೃಹ ಸಚಿವರು ಬರ್ತಾರೆ, ಗೃಹ ಸಚಿವರಿಗೂ ನಾವು ಈ ಆಗ್ರಹವನ್ನು ಮಾಡ್ತೇವೆ. ಆದರೆ ಯಾವುದೇ ಕಾರಣಕ್ಕೂ ಈ ರೀತಿಯನ್ನು ಮುಂದುವರಿಸಿದರೆ ಮುಂದೆ ಹಿಂದೂ ಸಮಾಜ, ಭಾರತೀಯ ಜನತಾ ಪಾರ್ಟಿ ಸಂಘಟಿತವಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಹಿಂದೂ ಸಮಾಜವನ್ನು ದಮನಿಸ್ತಕ್ಕಂಥ ಪರಿಪಾಠ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಲೈವ್ ಅಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಆದಿತ್ಯ, ನಿಜಕ್ಕೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ರಿವೆಂಜ್ ಹತ್ಯೆಗಳಿರ್ಬೋದು, ಈ ಚಾಕು ಇರಿತ, ಚೂರಿ ಇರಿತ, ಮತ್ತೆ ಕಲ್ಲು ತೂರಾಟ, ಇಂಥ ಪ್ರಕರಣಗಳು. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಅಂತ ಪೊಲೀಸರು ಕಠಿಣ ರೂಲ್ಸ್ ಅನ್ನ ಜಾರಿಗೆ ತರ್ತಿದ್ದಾರೆ. ಬಟ್ ಬಿಜೆಪಿ ಶಾಸಕರೇ ಅಸಮಾಧಾನ ಹೊರ ಹಾಕ್ತಿದ್ದಾರೆ. ಯಾವ ರೀತಿಯಾಗಿ ನಿರ್ವಹಣೆ ಆಗುತ್ತೆ ಹಂಗಾದ್ರೆ?
ಆ ಹೌದು ಸೌಖ್ಯ, ನಿರಂತರವಾಗಿ ಸಾಲು ಸಾಲು ಕೋಮು ಹತ್ಯೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿತ್ತು. ಇದರಿಂದವಾಗಿ ಒಂದು ರೀತಿ ಬೂದಿ ಮುಚ್ಚಿದಂತಹ ವಾತಾವರಣ ಆಯಿತು. ಹಾಗಾಗಿ ಪೊಲೀಸ್ ಇಲಾಖೆ ಕೂಡ ಅನೇಕ ಟಫ್ ರೂಲ್ಸ್ಗಳನ್ನ ಜಾರಿ ಮಾಡಿತ್ತು. ಪ್ರಮುಖವಾಗಿ ಅಕ್ರಮಗಳಿಗೆ ಕಡಿವಾಣ ಹಾಕುವಂತ ನಿಟ್ಟಿನಲ್ಲೂ ಕೂಡ ಪೊಲೀಸ್ ಇಲಾಖೆ ಅಲರ್ಟ್ ಆಗಿತ್ತು. ಈ ಬೆನ್ನಲ್ಲೇ ಇದೀಗ ಸಾರ್ವಜನಿಕವಾಗಿ ಆಚರಿಸುವಂತಹ ಹಬ್ಬಗಳು ಅಂದ್ರೆ ಇನ್ಮುಂದಕ್ಕೆ ಗಣೇಶೋತ್ಸವ ಬರುತ್ತೆ, ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ, ಈ ಎಲ್ಲ ಹಬ್ಬಗಳ ಒಂದು ಆಚರಣೆಗೆ ಹದಿನೇಳು ಟಫ್ ರೂಲ್ಸ್ ಅನ್ನ ಪೊಲೀಸ್ ಇಲಾಖೆ ಘೋಷಣೆ ಮಾಡಿರುವಂತದ್ದು. ಈ ಪೈಕಿ ಆ ಸಂಘ ಪರಿವಾರ ಪ್ರಮುಖವಾಗಿ ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿರುವಂತಹ ಒಂದು ನಿಯಮ ಏನು ಅಂತ ಹೇಳಿದ್ರೆ ಅದು ರಾತ್ರಿ ಹನ್ನೊಂದುವರೆಯ ಒಳಗೆ ಎಲ್ಲಾ ರೀತಿಯ ಮೆರವಣಿಗೆಗಳನ್ನು ಕೂಡ ಬಂದ್ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಗಣೇಶೋತ್ಸವದ ಮೆರವಣಿಗೆ ಆಗಿರ್ಬೋದು ಅಥವಾ ಆ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಗಳನ್ನ ರಾತ್ರಿ ಹನ್ನೊಂದುವರೆಯ ಬಳಿಕ ಮಾಡಬಾರ್ದು ಅನ್ನುವಂಥ ರೀತಿಯ ಒಂದು ಖಡಕ್ ಸೂಚನೆಯನ್ನ ಪೊಲೀಸ್ ಇಲಾಖೆ ನೀಡಿದೆ. ಅಕಸ್ಮಾತ್ ಆಗಿ ಈ ರೂಲ್ಸ್ ಗಳನ್ನ ವೈಲೇಟ್ ಮಾಡಿದ್ರೆ ಅದನ್ನ ಕಾನೂನು ಬಾಹಿರ ಅಂತ ಕನ್ಸಿಡರ್ ಮಾಡಿ ಆ ಪ್ರಕರಣವನ್ನ ದಾಖಲಿಸುವಂತ ಒಂದು ಎಚ್ಚರಿಕೆಯನ್ನ ಕೂಡ ನೀಡಿತ್ತು. ಇದರಿಂದಾಗಿ ಬಿಜೆಪಿ ಸೇರಿದಂತೆ ಸಂಘ ಪರಿವಾರದ ನಾಯಕರು ಕೆಂಡಾಮಂಡಲರಾಗಿದ್ರು. ನಿನ್ನೆ ಕೂಡ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಒಂದು ಶಾಂತಿ ಸಭೆ ನಡೆದಿತ್ತು. ಆ ಸೌಹಾರ್ದತೆಯನ್ನ ಉಳಿಸುವಂತ ನಿಟ್ಟಿನಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ಈ ಒಂದು ವಿಚಾರ ಪ್ರತಿಧ್ವನಿಸಿತ್ತು. ಪ್ರಮುಖವಾಗಿ ಬೆಳ್ತಂಗಡಿಯ ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಕೂಡ ಈ ಒಂದು ವಿಚಾರವನ್ನ ನಿನ್ನೆ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಮತ್ತು ಈ ರೀತಿ ಕಡಿವಾಣಗಳನ್ನ ಹಾಕಿದ್ರೆ ಅಂದ್ರೆ ಅನೇಕ ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಇಡೀ ರಾಜ್ಯಾದ್ಯಂತ ಗಣೇಶ ಚತುರ್ಥಿಯ ಒಂದು ಮೆರವಣಿಗೆಗಳಾಗಿರ್ಬೋದು ಅಥವಾ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆ ಒಂದು ಪದ್ಧತಿಯ ರೀತಿಯಲ್ಲಿ ಅದು ನಡೆದುಕೊಂಡು ಬಂದಿದೆ. ಅದಕ್ಕೆ ಯಾವುದೇ ರೀತಿಯ ಒಂದು ಸಮಯದ ಮಿತಿ ಇರಲಿಲ್ಲ. ಈಗ ಒಮ್ಮಿಂದೊಮ್ಮೆ ಈ ತರ ಸಮಯದ ಮಿತಿಗಳನ್ನ ಹಾಕೋದಿಕ್ಕೆ ಹೋದ್ರೆ ಎಲ್ಲೋ ಒಂದು ಕಡೆ ಜನರು ಇದರಿಂದ ಕೂಡ ಪ್ರಚೋದನೆಗೆ ಒಳಗಾಗುವಂತ ಸಾಧ್ಯತೆ ಇದೆ. ಅವರ ಭಾವನೆಗೆ ಧಕ್ಕೆ ಆಯಿತು ಅನ್ನುವಂಥ ಕಾರಣದಿಂದ ಇನ್ನೊಂದು ಯಾವುದೋ ಅಲ್ಲಿ ಗಲಾಟೆಗಳು ಆಗುವಂತ ಸಾಧ್ಯತೆಗಳು ಇದೆ. ಜನ ಇದ್ರ ವಿರುದ್ಧ ಆ ಸಿಡಿದೇಳುವಂತ ಸಾಧ್ಯತೆ ಇದೆ. ಹಾಗಾಗಿ ಪೊಲೀಸ್ ಇಲಾಖೆ ಇದನ್ನ ಆದಷ್ಟು ಬೇಗ ವಾಪಸ್ ಪಡಿಬೇಕು. ರಾಜ್ಯ ಸರ್ಕಾರ ಕೂಡ ಈ ವಿಚಾರದಲ್ಲಿ ಹಸ್ತಕ್ಷೇಪವನ್ನ ಮಾಡಿ ಏನು ಒಂದು ಟಫ್ ರೂಲ್ಸ್ ಅನ್ನ ಜಾರಿ ಮಾಡಿದಾರೋ ಅದನ್ನ ಸಡಿಲಗೊಳಿಸುವಂತ ನಿಟ್ಟಿನಲ್ಲೂ ಕೂಡ ಕ್ರಮ ವಹಿಸಬೇಕು ಅನ್ನುವಂಥ ರೀತಿ ಆಗ್ರಹವನ್ನ ಮಾಡಿದ್ರು. ಆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಭೆಯ ಅಂತ್ಯದಲ್ಲಿ ಒಂದು ಸಣ್ಣ ಸುಳಿವನ್ನ ಕೊಟ್ಟರು, ನಾವು ಮತ್ತೆ ಅದರ ಬಗ್ಗೆ ಒಂದು ಪರು ಮರುಪರಿಶೀಲನೆಯನ್ನ ಮಾಡ್ತೀವಿ, ಚರ್ಚೆಯನ್ನ ಮಾಡಿ ಅನ್ನುವಂಥ ರೀತಿಯಲ್ಲಿ. ಅಕಸ್ಮಾತ್ ಆಗಿ ಅವರು ಮರುಪರಿಶೀಲನೆಯನ್ನ ಮಾಡದೆ ಇದೇ ರೂಲ್ಸ್ಗಳು ಕಂಟಿನ್ಯೂ ಆದ್ರೆ ನಾವು ಹೋರಾಟವನ್ನ ಮಾಡ್ತೀವಿ ಅದರ ವಿರುದ್ಧ ಅನ್ನುವಂಥ ರೀತಿಯಲ್ಲಿ ಈಗ ಬಿಜೆಪಿ ನಾಯಕರುಗಳು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇದಕ್ಕೆ ಹಿಂದೂ ಸಂಘಟನೆಗಳು ಕೂಡ ಸಾಥ್ ನೀಡುವಂತ ಒಂದು ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಇಲ್ಲಿ ಕೋಮುಗಳ ಗಲಭೆಗಳು ನಡಿಬಾರ್ದು ಅನ್ನುವಂಥ ರೀತಿಯಲ್ಲಿ ತಂದಿರುವಂತಹ ಒಂದು ರೂಲ್ಸ್ ಈಗ ಮತ್ತೆ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಸರ್ಕಾರ ವಿಚಾರದಲ್ಲಿ ಯಾವ ರೀತಿಯ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಸೌಖ್ಯ.
Thank you Aditya ಮಾಹಿತಿಗೆ.